ನಮಸ್ತೆ ವೀಕ್ಷಕರೇ, PUMPHOUSE KANNADAಗೆ ಸ್ವಾಗತ. ಬ್ಲ್ಯಾಕ್ ಡೇಲಿಯಾ ಅಂತಹ ಮರ್ಡರ್ ಮಿಸ್ಟ್ರಿ ಕೇಸ್ ಸುಮಾರು 70 ವರ್ಷಗಳಿಂದ ಅಮೆರಿಕದ ಅತ್ಯಂತ ಪ್ರಸಿದ್ಧ ಫೆಡರಲ್ ಬ್ಯೂರೋ ಇನ್ವೆಸ್ಟಿಗೇಷನ್ ಹಾಗೂ ಎಷ್ಟೋ ಏಜೆನ್ಸಿಗಳಿಗೆ ತಲೆಗೆ ಹುಳ ಬಿಟ್ಟಂತಹ ಕೇಸ್ ಆಗಿದೆ. ಇದು ಅಮೆರಿಕವನ್ನೇ ಬೆಚ್ಚಿ ಬೀಳಿಸಿದಂತ ಅತ್ಯಂತ ಕುಖ್ಯಾತ ಮರ್ಡರ್ಗಳಲ್ಲಿ ಒಂದಾಗಿದೆ. ಲಾಸ್ ಏಂಜಲ್ಸ್ ನಲ್ಲಿ ಸುಂದರವಾದ ಯುವತಿಯೊಬ್ಬಳನ್ನ ಹತ್ಯೆಗೈಯಲಾಗಿತ್ತು. ಆಕೆಯ ದೇಹವನ್ನ ಎರಡು ಭಾಗವಾಗಿ ತುಂಡರಿಸಿ ಬಿಸಾಡಲಾಗಿತ್ತು. ವೀಕ್ಷಕರೇ, ಜನವರಿ 15, 1947 ಮಹಿಳೆಯೊಬ್ಬಳು ತನ್ನ 3 ವರ್ಷದ ಮಗುವಿನೊಂದಿಗೆ ಕೆಲಸಕ್ಕೆ ಹೊರಟಿರ್ತಾಳೆ. ಲಾಸ್ ಏಂಜಲ್ಸ್ ನ ಸೌತ್ ಭಾಗದ ಪಾರ್ಕ್ ನಲ್ಲಿ ನಡ್ಕೊಂಡು ಹೋಗುವಾಗ ಆಕೆಗೆ ಬಿಳಿಯ ಆಕಾರದ ಗೊಂಬೆಯಂತಹ ಒಂದು ದೇಹ ಕಾಣಿಸುತ್ತೆ. ನಂತರದಲ್ಲಿ ಆಕೆ ಅದನ್ನ ಹತ್ತಿರ ಹೋಗಿ ನೋಡಿದಾಗ ಆಕೆಗೆ ಗೊತ್ತಾಗತ್ತೆ ಅದು ಗೊಂಬೆ ಅಲ್ಲ ಅಂತ ಹೇಳಿ. ಸುಮಾರು 20ರಿಂದ 25 ವರ್ಷದ ಮಹಿಳೆಯನ್ನ ಬರ್ಬರವಾಗಿ ಹತ್ಯೆ ಮಾಡಿ ಆಕೆಯನ್ನ ಎರಡು ಭಾಗವಾಗಿ ಕತ್ತರಿಸಿ ಆಕೆಯನ್ನ ಬಿಸಾಡಲಾಗತ್ತೆ. ಆಕೆ ಕೂಡಲೇ ತನ್ನ ಮಗುವನ್ನ ಎಳೆದುಕೊಂಡು ಹೋಗಿ ದೂರದಲ್ಲಿ ಪೊಲೀಸರಿಗೆ ಕರೆ ಮಾಡ್ತಾಳೆ. ಲಾಸ್ ಏಂಜಲ್ಸ್ ನ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡ್ತಾರೆ. ವೀಕ್ಷಕರೇ, ಎಲ್ಲೇ ಇತಿಹಾಸದಲ್ಲೇ ಇಂತಹ ಬರ್ಬರ ಹತ್ಯೆಯನ್ನ ಅವರು ಎಂದೂ ನೋಡಿರ್ಲಿಲ್ಲ. ಹತ್ಯೆ ಎಷ್ಟು ಕ್ರೂರವಾಗಿತ್ತು ಅಂತ ಹೇಳಿದ್ರೆ, ಆಕೆಯ ದೇಹವನ್ನ ಮಧ್ಯದಲ್ಲಿ ಎರಡು ಭಾಗವಾಗಿ ತುಂಡರಿಸ್ತಾರೆ. ದೇಹದ ಸುತ್ತೆಲ್ಲವೂ ಸಹ ಚಾಕುವಿನಿಂದ ಕತ್ತರಿಸಿದ ಕಲೆಗಳಿರುತ್ತೆ. ಇನ್ನು ಅತ್ಯಂತ ಆಶ್ಚರ್ಯಕಾರಿ ವಿಷಯ ಏನಂತ ಹೇಳಿದ್ರೆ, ಅವಳ ದೇಹದ ಯಾವುದೇ ಭಾಗದಲ್ಲೂ ಸಹ ರಕ್ತ ಇರೋದಿಲ್ಲ. ಸೊ ಇದು ಕ್ಲಿಯರ್ ಆಗಿ ಹೇಳುತ್ತೆ, ಆಕೆಯನ್ನ ಬೇರೆಲ್ಲೋ ಸಾಯಿಸಿ ಇಲ್ಲಿ ತಂದು ಹಾಕಿರ್ತಾರೆ ಅಂತ ಹೇಳಿ. ಇನ್ನು ಸಾವಿನ ಕ್ರೂರತೆ ಎಷ್ಟು ಭಯಾನಕವಾಗಿತ್ತು ಅಂತ ಹೇಳಿದ್ರೆ, ಕೂಡಲೇ ಅದು ಅಲ್ಲಿನ ಸುತ್ತಮುತ್ತಲಿನ ಜನಗಳಿಗೆ ತಿಳಿಯುತ್ತೆ. ಅದಲ್ಲದೆ ಅಮೆರಿಕದ ಎಲ್ಲ ಮಾಧ್ಯಮಗಳಿಗೆ ವಿಚಾರ ತಿಳಿಯುತ್ತೆ. ಅವರೆಲ್ಲರೂ ಸಹ ಸರ್ಕಾರಕ್ಕೆ ಬೇಡಿಕೆಯನ್ನ ಇಡ್ತಾರೆ, ಆದಷ್ಟು ಬೇಗ ಕೇಸನ್ನ ರಿಸಾಲ್ವ್ ಮಾಡ್ಬೇಕು ಅಂತ ಹೇಳಿ. ಇನ್ನು ನೆನಪಿರಲಿ, ಈ ವಿಚಾರ ಫೆಡರಲ್ ಬ್ಯೂರೋ ಇನ್ವೆಸ್ಟಿಗೇಷನ್ಗೆ ತಲುಪತ್ತೆ. ಕೇವಲ 56 ನಿಮಿಷದಲ್ಲಿ ಆಕೆಯ ಫಿಂಗರ್ ಪ್ರಿಂಟ್ ಅನ್ನ ಟ್ರೇಸ್ ಮಾಡಿ ಆಕೆಯನ್ನ 22 ವರ್ಷದ ಎಲಿಜಬೆತ್ ಶಾರ್ಟ್ ಅಂತ ಹೇಳಿ ಗುರುತಿಸಲಾಗುತ್ತೆ. ವೀಕ್ಷಕರೇ, ಕಾಲಕ್ರಮೇಣ ಪೊಲೀಸರಿಗೆ ಸಾವಿರಾರು ಸುಳಿವುಗಳು ಸಿಕ್ಕಿದ್ರು ಸಹ ಕೊಲೆಗಾರ ಯಾರು ಅಂತ ಹೇಳಿ ಪತ್ತೆ ಹಚ್ಚಲಿಕ್ಕೆ ಆಗೋದೇ ಇಲ್ಲ. ಇನ್ನು ತಮಾಷೆ ವಿಚಾರ ಏನಂತ ಹೇಳಿದ್ರೆ, ಅಮೆರಿಕದಲ್ಲಿ ಬಹಳಷ್ಟು ಜನ ಬಂದು ಆ ಕೊಲೆಯನ್ನ ನಾನೇ ಮಾಡಿದ್ದು ಅಂತ ಒಪ್ಕೊಂತಾರೆ. ಆದ್ರೆ ಸಾಕ್ಷಿಗಳು ಅವರನ್ನ ಗುರುತು ಮಾಡಿ ತೋರಿಸಿದ ಕಾರಣವಾಗಿ ಅವರೆಲ್ಲರನ್ನ ಸಹ ಈ ಕೇಸ್ನಿಂದ ತಳ್ಳಿ ಹಾಕಲಾಗತ್ತೆ.
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತ ಹೇಳಿದ್ರೆ, ಫೆಡರಲ್ ಬ್ಯೂರೋ ಇನ್ವೆಸ್ಟಿಗೇಷನ್ ಅವರು ಈ ಕೊಲೆಯಲ್ಲಿ ಮತ್ತೊಂದು ಸೂಕ್ಷ್ಮ ವಿಚಾರವನ್ನು ಗಮನಿಸ್ತಾರೆ. ಆಕೆಯ ದೇಹವನ್ನ ಎಷ್ಟು ನೀಟಾಗಿ ಕತ್ತರಿಸಲಾಗಿತ್ತು ಅಂತ ಹೇಳಿದ್ರೆ, ಈ ಕೊಲೆಗಾರ ಯಾವುದೇ ವೈದ್ಯಕೀಯ ಹಿನ್ನೆಲೆಯಿಂದ ಬಂದವನು ಅಂತ ಹೇಳಿ ಇದೇ ಫೆಡರಲ್ ಬ್ಯೂರೋ ಇನ್ವೆಸ್ಟಿಗೇಷನ್ ಅವರು ಕ್ಯಾಲಿಫೋರ್ನಿಯಾ ಸೌತ್ ಭಾಗದಲ್ಲಿರುವಂತಹ ಎಲ್ಲ ವೈದ್ಯಕೀಯ ಕಾಲೇಜುಗಳಿಗೆ ಹೋಗಿ ಅಲ್ಲಿ ಗುಂಪು ಗುಂಪಾಗಿ ಈ ಕೇಸ್ನ ಪರವಾಗಿ ವಿಚಾರಣೆ ಮಾಡ್ತಾರೆ. ಆದ್ರೆ ಮಾಡಿದ ಸಾವಿರಾರು ವಿಚಾರಣೆಗಳಲ್ಲಿ ಈ ಕೇಸಿಗೆ ಸಂಬಂಧಿಸಿದಂತ ಯಾವುದೇ ಸುಳಿವು ಸಿಗೋದಿಲ್ಲ. ಅಲ್ಲಿಗೆ ಈ ಕೇಸ್ನಲ್ಲಿ ವೈದ್ಯಕೀಯ ಕಾಲೇಜು ಸಹ ಹೊರಗುಳಿಯುತ್ತೆ. ನಂತರದಲ್ಲಿ ಹೆರಾಲ್ಡ್ ಎಕ್ಸಾಮಿನರ್ ಅವರಿಗೆ ಎಲಿಜಬೆತ್ಗೆ ಸಂಬಂಧಿಸಿದಂತ ಫೋಟೋಗಳು, ಬರ್ತ್ ಸರ್ಟಿಫಿಕೇಟ್ಗಳು ಹಾಗೂ ಅವಳ ಬಿಸ್ನೆಸ್ ಕಾರ್ಡ್ಗಳಿರುವ ಒಂದು ಪತ್ರ ತಲುಪತ್ತೆ. ಇದು ಕೊಲೆಗಾರನೇ ಕಳಿಸಿರಬಹುದು ಅಂತ ಹೇಳಿ ಶಂಕಿಸಲಾಗತ್ತೆ. ಇದೆಲ್ಲದರ ನಂತರ ಇನ್ನೊಂದು ಪತ್ರ ಅಮೆರಿಕವನ್ನು ಎಷ್ಟು ಬೆಚ್ಚಿ ಬೀಳಿಸಿತ್ತು ಅಂತ ಹೇಳಿದ್ರೆ, ಆ ಪತ್ರದಲ್ಲಿ ಬರ್ದಿರತ್ತೆ, "The murder was justified and don't try to find me" ಅಂತ ಹೇಳಿ ಅಂತ. ಈ ಪತ್ರ ಅಮೆರಿಕದಲ್ಲಿ ಎಷ್ಟು ಸುದ್ದಿ ಮಾಡಿತ್ತು ಅಂತ ಹೇಳಿದ್ರೆ, ಕೊಲೆಗಾರ ಇನ್ನು ಬದುಕಿದ್ದಾನೆ ಹಾಗೂ ಆತ ಅಲ್ಲೇ ಎಲ್ಲೋ ಇದ್ದಾನೆ ಅಂತ ಗೊತ್ತಿದ್ರು ಸಹ ಅಮೆರಿಕದ ಪ್ರತಿಷ್ಠಿತ ಏಜೆನ್ಸಿಗಳಿಗೆ ಅದನ್ನ ಫೈಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಕೇಸ್ ಆರಂಭವಾಗಿದ್ದು 1947 ಜನವರಿಯಲ್ಲಿ. ಇನ್ನು 1947ರ ಮಧ್ಯಭಾಗದಲ್ಲಿ ಈ ಕೇಸ್ಗೆ ಯಾವುದೇ ಸುಳಿವು ಸಿಕ್ಕಿಲ್ಲ ಅಂತ ಹೇಳಿ ಈ ಕೇಸ್ ಕೋಲ್ಡ್ ಕೇಸ್ ಆಗಿ ಬದಲಾಗತ್ತೆ. ಒಂದು ಸುಂದರ ಯುವತಿಯ ಬರ್ಬರ ಹತ್ಯೆ ವಿಶ್ವದ ದೊಡ್ಡಣ್ಣ ಅಂತ ಹೇಳ್ಕೊಂಡಿರುವ ಅಮೆರಿಕಕ್ಕೆ ಆಗ್ಲಿ ಅಥವಾ ಫೆಡರಲ್ ಬ್ಯೂರೋ ಇನ್ವೆಸ್ಟಿಗೇಷನ್ಗೆ ಆಗ್ಲಿ ಹಾಗೂ ಅಮೆರಿಕದ ಪ್ರತಿಷ್ಠಿತ ಇನ್ವೆಸ್ಟಿಗೇಷನ್ ಏಜೆನ್ಸಿಗಳಿಗೆ ಆಗ್ಲಿ ಕಂಡುಹಿಡಿಯೋದು ಆಗೋದೇ ಇಲ್ಲ. ಇತಿಹಾಸದ ಪುಟದಲ್ಲಿ ನ್ಯಾಯ ಸಿಗದ ಎಲಿಜಬೆತ್ ಶಾರ್ಟ್ ಮುಂದೆ ಮಾಧ್ಯಮಗಳಿಂದ ಬ್ಲಾಕ್ ಡಾಲಿಯಾ ಆಗಿ ಇತಿಹಾಸದ ಪುಟ ಸೇರ್ತಾಳೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.